ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಸಮಸ್ತ ಋಷಿ ಪರಂಪರೆಗೆ ಪ್ರತ್ಯೇಕವಾಗಿ ವಂದಿಸ್ತಾ ಇವತ್ತಿನ ಮಹರ್ಷಿ ಚಿಂತನೆಯಲ್ಲಿ ನಾವು ಕರ್ದಮ ಮಹರ್ಷಿಗಳ ಬಗ್ಗೆ ಕಿಂಚಿತ್ ತಿಳಿಯೋಣ. ಕೃತಯುಗದಲ್ಲಿ ಇದ್ದಂತಹ ಮಹರ್ಷಿಗಳು ಇವರಾಗಿದ್ದಾರೆ. ಹಿಂದೆ ಚತುರ್ಮುಖ ಬ್ರಹ್ಮದೇವರು ವಿಷ್ಣುವಿನ ಆಜ್ಞೆಯಂತೆ ಸೃಷ್ಟಿಯನ್ನು ಪ್ರಾರಂಭ ಮಾಡ್ತಾರೆ. ಆಗ ಅವರ ದೇಹದ ವಿವಿಧ ಭಾಗಗಳಿಂದ ಜೀವರು ಜನಿಸಿ ಬರ್ತಾರೆ. ಆಗ ಮೈ ನೆರಳಿನಿಂದ, ಬ್ರಹ್ಮದೇವರ ಮೈ ನೆರಳಿನಿಂದ ಕರ್ದಮ ಋಷಿಗಳು ಜನಿಸ್ತಾರೆ. ಹೀಗೆ ಕರ್ದಮ ಋಷಿಯನ್ನು ಕರೆದು ಬ್ರಹ್ಮದೇವರು ಪ್ರಜಾಸೃಷ್ಟಿಗೆ ನೀವು ನಿಯಮನ ಮಾಡ್ತಾರೆ. ಆಗ ಕರ್ದಮನು ಆ ಪ್ರಜಾಸೃಷ್ಟಿ ಮಾಡುವುದಕ್ಕಿಂತ ಪೂರ್ವದಲ್ಲಿ ಮೊದಲಿಗೆ ಭಗವಂತನನ್ನು ಆ ಒಂದು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳಿ ಸರಸ್ವತಿ ನದಿ ತೀರಕ್ಕೆ ಹೋಗಿ ಬ್ರಹ್ಮದೇವರಿಂದ ಉಪದೇಶ ಪಡೆದು ಸರಸ್ವತಿ ನದಿ ತೀರಕ್ಕೆ ಹೋಗಿದ್ದಾರೆ. ಎಂತಹ ಸೌಭಾಗ್ಯ ಕರ್ದಮ ಮಹರ್ಷಿಗಳದು ಅಂತ ನಾವು ಕಲ್ಪನೆಗೂ ಬರೋದಿಲ್ಲ. ಇಲ್ಲ, ಅಲ್ಲಿ 10,000 ವರ್ಷಗಳ ಕಾಲ ತಪಸ್ಸು ಮಾಡ್ತಾರೆ ಕರ್ದಮ ಋಷಿಗಳು. ಅತ್ಯಂತ ಕಠಿಣವಾಗಿ ದೃಢವಾದ ಮನಸ್ಸಿನಿಂದ ಆ ಭಗವಂತನನ್ನ ಉಪಾಸನೆ ಮಾಡ್ತಾ ಇದ್ದಾಗ ಅವರು ಧ್ಯಾನ ಯೋಗದಿಂದ ಭಗವಂತನನ್ನ ಅವರು ಕಾಣ್ತಾರೆ. ಆ ಕಠೋರವಾದಂತಹ ಧ್ಯಾನ ನಿಷ್ಠೆಯಿಂದ ಭಗವಂತ ಪ್ರಸನ್ನನಾಗಿ ಅವರಿಗೆ ಭಗವಂತ ಪ್ರಸನ್ನನಾಗಿ ಪ್ರತ್ಯಕ್ಷನಾಗ್ತಾನೆ. ಅನಂತ ಕೋಟಿ ಸೂರ್ಯ ಪ್ರಕಾಶ ಸಮಾನವಾದಂಥ ಆ ದಿವ್ಯ ಮಂಗಳ ವಿಗ್ರಹವನ್ನ ಕರ್ದಮ ಮಹರ್ಷಿಗಳು ನೋಡ್ತಾರೆ. ನೋಡಿದ್ರೆ ಅತ್ಯಂತ ಆನಂದವಾಗೋಗುತ್ತೆ. ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಆಮೇಲೆ ಭಕ್ತಿಯುಕ್ತವಾದಂತಹ ಸ್ತೋತ್ರ ಮಾಡ್ತಾರೆ. ಆ ಮಹಾಯೋಗಿಗಳಿಗೆ ಸಿಗುವಂತಹ ಭಾಗ್ಯ ಭಗವಂತನ ದರ್ಶನ ಕರ್ದಮ ಋಷಿಗಳಿಗೆ ಸಿಕ್ಕರು ಮೋಕ್ಷವನ್ನ ಕೊಡು ಅಂತ ಕೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಬ್ರಹ್ಮದೇವರು ಅವರನ್ನ ಪ್ರಜಾ ಸೃಷ್ಟಿಗೆ ನಿಯಮನ ಮಾಡಿಬಿಟ್ಟಿದ್ರು. ಅವರು ಹುಟ್ಟಿದಾಗಲೇ ನೋಡಿ, ತಂದೆಯ ಆಜ್ಞೆ ಹೇಗೆ ಆ ಒಂದು ಅದು ತಂದೆಯ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಆನಂತರ ತನ್ನ ಒಂದು ಸಾಧನೆಗೆ ತಂದೆಯ ಆಜ್ಞೆ ಪರಿಪಾಲನೆ ಮಾಡುವುದು ಒಂದು ಸಾಧನೆ ಅಂತ ತಿಳಿದ ಕರ್ದಮ ಋಷಿಗಳು ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ನಾನು ನನ್ನ ತಂದೆಯ ಆಜ್ಞೆಯ ಅನುಸಾರ ನಾನು ಭಗವಂತ ನನಗೆ ಒಂದು ಅನುಕೂಲಳಾದಂತಹ ನನ್ನ ವಯಸ್ಸಿಗೆ ಸರಿಹೊಂದುವಂತಹ ರೂಪದಲ್ಲಿ ಅಪ್ರತಿಮಳಾಗಿರಬೇಕು, ನನಗೆ ಅನುಕೂಲಳಾಗಿ ಗೃಹಸ್ಥಾಶ್ರಮವನ್ನು ಸುಖಮಯವನ್ನಾಗಿ ಮಾಡಬಂತ ಒಬ್ಬ ಅಸಾಧಾರಣ ಸ್ತ್ರೀಯನ್ನ ನನಗೆ ಅನುಗ್ರಹಿಸು. ಹಿಂದೆ ಇವತ್ತು ಮದುವೆಯಾಗಿಲ್ಲ ಅಂತ ಹೇಳಿ ಎಷ್ಟು ಜನ ಗಂಡು ಮಕ್ಕಳು ಒದ್ದಾಡ್ತಿದ್ದಾರೆ. ಹೆಣ್ಣು ಮಕ್ಕಳಿಗೆ ಸರಿಯಾದ ವರ ಸಿಕ್ತಿಲ್ಲ, ಗಂಡು ಮಕ್ಕಳಿಗೆ ಸರಿಯಾದ ವಧು ಸಿಕ್ತಿಲ್ಲ ಅಂತ. ಆದ್ರೆ ಕರ್ದಮ ಋಷಿಗಳು ಕೃತಯುಗದಲ್ಲೇ ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡಿ ಭಗವಂತನನ್ನ ಬೇಡಿದರೆ, ಸ್ವಾಮಿ ಅನುಕೂಲಕರಳಾದಂತಹ ನನಗೆ ಒಂದು ವಧುವನ್ನ ಕರುಣಿಸು.
ಯಾರು ಬ್ರಹ್ಮದೇವರ ಪುತ್ರರೇ, ಬ್ರಹ್ಮದೇವರೇ ಬರೆದು ಕಳಿಸೋದು, ಸೃಷ್ಟಿ ಮಾಡೋಕ್ ಮುಂಚೆನೆ ಬರೆದು ಕಳಿಸ್ಬಿಟ್ಟಿರ್ತಾರೆ. ಆದರೆ ಯಾರು ಅನ್ನೋ ರಹಸ್ಯ ನಮಗೆ ತಿಳಿಯೋದಿಲ್ಲ. ಹೀಗೆ ಭಗವಂತನನ್ನ ಸೃಷ್ಟಿ ಕಾರ್ಯಕ್ಕಾಗಿ ಹೆಂಡತಿಯನ್ನ, ನನಗೆ ಒಳ್ಳೆಯ ಹೆಂಡತಿ ಬೇಕು ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಆಗ ಭಗವಂತ ಆ ಒಂದು ಪ್ರಸನ್ನವದನನಾಗಿ, ನೀನು ಜಿತೇಂದ್ರಿಯನಾಗಿದ್ಯಪ್ಪ, ನೀನು ಮಾಡಿದ ಈ ತಪಸ್ಸು ಎಂದಿಗೂ ವ್ಯರ್ಥವಾಗಲ್ಲ. ತಂದೆಯ ಆಜ್ಞೆಯ ಪರಿಪಾಲನೆಗಾಗಿ ನಿನಗೆ ವಧುವನ್ನು ನೀನು ಅಪೇಕ್ಷಿಸ್ತಿದ್ಯಾ ಅಂತ ನನಗೆ ಗೊತ್ತು. ಅದರಿಂದ ಬ್ರಹ್ಮಪುತ್ರರಾದಂಥ ಸ್ವಯಂಭೂಮನು ಎಂಬ ಚಕ್ರವರ್ತಿ ಇದ್ದಾನೆ. ಅವನು ಅವನ ಶುಭ ಚರಿತ್ರೆಗಳಿಂದ 14 ಲೋಕದಲ್ಲೂ ಪ್ರಸಿದ್ಧನಾಗಿದ್ದಾನೆ. ಅವನು ಬ್ರಹ್ಮಾವರ್ತದಲ್ಲಿ ವಾಸ ಮಾಡ್ತಾ ಸಪ್ತ ಸಮುದ್ರಗಳ ಮಧ್ಯೆ ಇರುವಂತಹ ಸಮಸ್ತ ಭೂಮಂಡಲವನ್ನು ಪರಿಪಾಲಿಸ್ತಾ ಇದ್ದಾನೆ. ಅವನಿಗೆ ಶತರೂಪೆ ಅನ್ನುವಂತಹ ಹೆಂಡತಿ ಇದ್ದಾಳೆ. ಆ ದಂಪತಿಗಳಿಗೆ ದೇವಹೂತಿ ಎನ್ನುವಂತಹ ಮಗಳಿದ್ದಾಳೆ. ಆ ಲೋಕೋತ್ತರವಾದಂತಹ ಸೌಂದರ್ಯ ಶಾಲಿನಿಯಾಗಿದ್ದಾಳೆ ಅವಳು. ಈಗ ವಿವಾಹದ ವಯಸ್ಸಾಗಿದೆ ಅವಳಿಗೆ. ಅವರ ತಂದೆ ನಾಳೆಯ ದಿನವೇ ಅವರ ತಂದೆಯಾದಂತಹ ಸ್ವಯಂಭೂಮನು ತನ್ನ ಪುತ್ರಿಗೆ ಅನುರೂಪನಾದಂತಹ ವರನನ್ನು ಹುಡುಕ್ತಾ ಇದ್ದಾನೆ. ನಿನ್ನ ಗುಣಗಳನ್ನು ಹಾಗೂ ಯೋಗ ಪ್ರಭಾವವನ್ನು ಕೇಳಿ ನಾಳೆ ಅವನೇ ನಿನ್ನ ಬಳಿಗೆ ಹುಡುಕ್ತಾ ನಾಳೆ ನಿನ್ನ ಆಶ್ರಮಕ್ಕೆ ಬರ್ತಾನೆ. ಅವನು ತನ್ನ ಪತ್ನಿ ಹಾಗೂ ಕುಮಾರಿಯನ್ನ ಜೊತೆಯಲ್ಲೇ ಕರ್ಕೊಂಡು ಬರ್ತಾ ಇದ್ದಾನೆ. ಅವನು ತನ್ನ ಕನ್ಯೆಯನ್ನು ನಿನಗೆ ಕೊಟ್ಟು ವಿವಾಹ ಮಾಡ್ತಾನೆ ಅಂತ ಹೇಳಿ ಭಗವಂತ ಅವನಿಗೆ ಆ ಒಂದು ರೀತಿಯಲ್ಲಿ ಅನುಗ್ರಹ ಮಾಡಿ, ನೀನು ಮಾಡಿದ ತಪಸ್ಸು ಎಂದೂ ವ್ಯರ್ಥವಾಗೋದಿಲ್ಲ. ಮುಂದೆ ನೀನು ಈ ಒಂದು ದೇವಹೂತಿಯನ್ನು ಮದುವೆಯಾದ ಮೇಲೆ ಆ ನಂತರ ನಿಮ್ಮ ಈ ತಪಸ್ಸಿನ ಫಲವಾಗಿ ನಾನೇ ನಿಮ್ಮ ಮಗನಾಗಿ ಬರ್ತೇನೆ ಅಂತ. ಎಂತಹ ಒಂದು ಭಗವಂತ, ನಾವು ಎಂಥ ಇಕ್ಕಟ್ಟಿಗೆ ಸಿಲುಕಿ ಯಾವುದೋ ಒಂದು ಆಮಿಷದಿಂದ ಏನೋ ಕೇಳಿದ್ರು ಆ ಆಮಿಷವನ್ನು ಕೊಟ್ಟು ಜೊತೆಗೆ ಭಗವಂತ ಅನುಗ್ರಹ ಮಾಡೋದು, ಅದು ಅವನು ಶಾಶ್ವತ ಕರುಣಿ ಅಂತ ಹೇಳ್ತಾರೆ. ಹೀಗೆ ಆ ಮುಂದೆ ಸೃಷ್ಟಿ ಕಾರ್ಯದಲ್ಲಿ ನೀನು ಆಜ್ಞಪ್ತನಾಗಿರ್ಬೋದು, ಆದರೆ ಒಂದೊಂದು ಕಾರ್ಯವನ್ನು ನನ್ನಲ್ಲೇ ನೀನು ಭಕ್ತಿ ನಿರತನಾಗಿ ಮಾಡ್ತಾ ಇದೀಯ, ಅದರಿಂದ ನನ್ನ ಸಾನ್ನಿಧ್ಯವನ್ನೇ ಪಡಿತೀಯ ಅಂತ ಹೇಳಿ ಈ ಜಿತೇಂದ್ರಿಯತೆ, ಪ್ರಾಣಿದಯೆ, ಮೊರೆ ಹೊಕ್ಕವರಿಗೆ ಅಭಯವನ್ನ ಪಾಲಿಸ್ತಾ ಇದ್ರೆ ನನ್ನ ಸ್ವರೂಪವನ್ನ ನೀನು ಮುಂದೆ ಅರಿತೀಯ ಅಂತ ಹೇಳಿ ಮುಂಚೆಯೇ ಭಗವಂತ ಸೂಚನೆ ಕೊಟ್ಟು ಅವನು ಅದೃಶ್ಯನಾಗ್ತಾನೆ. ಹೀಗೆ ಭಗವಂತ ಹೇಳಿದಂತೆ ಮಾರನೆಯ ದಿನ ಕರ್ದಮ ಋಷಿಗಳು ಪ್ರಾತಃ ಕಾಲದಲ್ಲೇ ಎದ್ದು ಸ್ವಯಂಭೂಮನು ಹಾಗೂ ಶತರೂಪಾದೇವಿಯರಿಗೆ ಕಾಯ್ತಾ ಇರ್ತಾರೆ. ತಮ್ಮೆಲ್ಲ ಆಹ್ನಿಕಗಳನ್ನು ಬೇಗ ಮುಗಿಸಿಕೊಂಡು ಭಗವಂತನ ಆಜ್ಞೆಯಾಗಿದೆ ಅಂತಹ ಭಗವಂತನ ಆಜ್ಞೆಯನ್ನು ಪರಿಪಾಲನೆ ಮಾಡೋದಕ್ಕಾಗಿ ಅವರಿಗೆ ಬೇಕಾದಂತಹ ಆದರ ಉಪಚಾರಗಳಿಗೆ ಬೇಕಾದಂಥ ಎಲ್ಲವನ್ನ ಸಂಗ್ರಹ ಮಾಡಿ ಇಟ್ಕೊಂಡು ಕರ್ದಮ ಋಷಿಗಳು ಕಾಯ್ತಾ ಇರ್ತಾರೆ. ಹೇಳಿದಂತೆಯೇ ಭಗವಂತನ ಆಜ್ಞೆಯಂತೆ ಸ್ವಯಂಭೂಮನುಗಳು ಬರ್ತಾರೆ. ಬಂದಾಗ ಆ ಕನ್ಯಾಸ ಭೂ ಪ್ರದಕ್ಷಿಣೆ ಮಾಡಿರ್ತಾರ್ರಿ, ತಮ್ಮ ಮಗಳಿಗೆ ಅನುರೂಪನಾದಂತಹ ವರ ಬೇಕು ಅಂತ. ಎಲ್ಲೂ ಅವರಿಗೆ ಸರಿ ಹೋಗಿರೋದಿಲ್ಲ. ಆದರೆ ಕರ್ದಮರ ಆಶ್ರಮಕ್ಕೆ ಕಾಲಿಡ್ತಿದ್ದಂಗೆನೆ ಅವರಿಗೆ ಆ ಮನಸ್ಸಿಗೆ ಏನೋ ಒಂದು ನೆಮ್ಮದಿ, ರಮಣೀಯತೆ ನೋಡಿ ಮನಸ್ಸಿಗೆ ಆಹ್ಲಾದ ಆಗತ್ತೆ. ಆಮೇಲೆ ಭಕ್ತಿ ವಿಶೇಷತೆ, ಕರ್ದಮ ಋಷಿಗಳ ಆದರ ಆತಿಥ್ಯದಿಂದ ಆ ಒಂದು ಸ್ವಯಂಭೂ ಮನುಗಳು ತುಂಬ ಸಂತೋಷದಿಂದ ಆ ಸುವರ್ಣ ರಥದಿಂದ ಇಳಿದು ಎಲ್ಲ ಆನಂದ ಬಾಷ್ಪ ಬರುತ್ತೆ ಅವರಿಗೆ. ಅವರನ್ನು ನೋಡಿ ನಾನು ನನ್ನ ಒಂದು ಗುರಿಯನ್ನು ಮುಟ್ಟಿದೆ ಅನ್ನೋ ಒಂದು ಸಾರ್ಥಕತೆ ಬರುತ್ತೆ. ಆಗ ಅಲ್ಲಿ ಒಂದು ರಮಣೀಯವಾದಂತಹ ಒಂದು ಸರೋವರ ಇರುತ್ತೆ. ಅದು ಕರ್ದಮ ಋಷಿಗಳು ಭಗವಂತ ಪ್ರತ್ಯಕ್ಷ ಆದ್ನಲ್ಲ, ಆ ಕರ್ದಮ ಋಷಿಗಳ ಒಂದು ಭಕ್ತಿಯನ್ನು ನೋಡಿ ಭಗವಂತನ ಒಂದು ಬಿಂದು ಅಂದರೆ ಆನಂದ ಬಾಷ್ಪದ ಒಂದು ಬಿಂದು ಬಿದ್ದು ಭೂಮಿ ಮೇಲೆ ಬಿದ್ದು ಅದಕ್ಕೆ ಒಂದು ಸರೋವರವೇ ಆಗಿರುತ್ತೆ ಅದು. ಅದಕ್ಕೆ ಬಿಂದು ಸರೋವರ ಅಂತಲೇ ಹೆಸರು. ಈ ಬಿಂದು ಸರೋವರ ಅದರ ಸುತ್ತಲೂ ಸರಸ್ವತಿ ನದಿ ಹರಿತಾ ಇರುತ್ತೆ. ಅದರ ದರ್ಶನ ಮಾತ್ರದಿಂದ ಸಮಸ್ತ ಪಾಪಗಳು ನಾಶವಾಗ್ತಿತ್ತು. ಕರ್ದಮ ಋಷಿಗಳು ಅಂತಹ ಒಂದು ಭಗವಂತನ ಅನುಗ್ರಹವನ್ನು ಪಡೆದವರು. ಹೀಗೆ ಅಮೃತ ಸಮನಾದಂತಹ ಅದರ ನೀರನ್ನು ಪಾನ ಮಾಡಿದರೆ ಸಮಸ್ತ ರೋಗಗಳು ವಾಸಿಯಾಗ್ತಿತ್ತು. ಅದರ ನೀರನ್ನು ಪಾನ ಮಾಡಿದರೆ ವಧುಗಳಿಗೆ ವರ, ವರಗಳಿಗೆ ವಧು ಸಿಗುವಂತೆ ಆ ಒಂದು ಅಂತಹ ಅನುಗ್ರಹವಾಗ್ತಿತ್ತು ಅಂತ ಹೇಳಿ ಶೋಭಾಯಮಾನವಾಗಿರ್ತಕ್ಕಂಥ ಮರ ಬಳ್ಳಿ ಅಪರೂಪದ ಗಿಡಮೂಲಿಕೆಗಳು ಎಲ್ಲವೂ ಆಶ್ರಮದಲ್ಲಿ ಇತ್ತು. ಹೀಗೆ ಇಂಥ ಆಶ್ರಮವನ್ನು ಪ್ರವೇಶ ಮಾಡಿದಾಗ ಸಾರ್ಥಕತೆ ಮೂಡುತ್ತೆ ಆ ಒಂದು ಇವರಿಗೆ ಬಂದಂಥ ಮೂರು ಜನಗಳಿಗೆ. ಹೀಗೆ ಎಲ್ಲ ಅತಿಥಿ ಸತ್ಕಾರವೆಲ್ಲ ಆಯಿತು. ರಾಜನ ಪ್ರಜಾರಕ್ಷಣೆಯ ಒಂದು ಇದನ್ನು ಸಾಮರ್ಥ್ಯವನ್ನು ಪ್ರಶಂಸೆ ಮಾಡ್ತಾರೆ ಕರ್ದಮ ಋಷಿಗಳು. ಆಗ ಮತ್ತೆ ವಿಚಾರ ವಿನಿಮಯ ಆಗ್ಬೇಕಾರೆ ಮನುಚಕ್ರವರ್ತಿ ಹೇಳ್ತಾರೆ, ನಿಮ್ಮ ಒಂದು ಸೌಶೀಲ್ಯ ಹಾಗೂ ರೂಪ, ನಿಮ್ಮ ಒಂದು ಇದನ್ನು ಕಂಡು ನಿಮಗೆ ನನ್ನ ಪುತ್ರಿಯನ್ನು ಕೊಡಬೇಕು ಅಂತ ನಾವು ನಿರ್ಧರಿಸಿದ್ದೇನೆ ಅಂತ ಹೇಳಿದಾಗ ಕರ್ದಮರು ಆಗಿನ ಕಾಲದಲ್ಲಿ ಕೃತಯುಗದಲ್ಲಿ ಕರ್ದಮ ಋಷಿಗಳು ಆ ಒಂದು ಆ ಹುಡುಗಿಯನ್ನ ನೋಡ್ತಾರೆ. ಆ ಹುಡುಗಿ ಆ ನೋಡಿದಾಗ ಸರ್ವ ಲಕ್ಷಣ ಸಂಪನ್ನೆಯಾಗಿರ್ತಾಳೆ. ಇದಕ್ಕೆ ಕಾರಣ ನಾರದರು ಮನುಚಕ್ರವರ್ತಿಯ ಮನೆಗೆ ಬಂದಿದ್ದಾಗ ಕರ್ದಮ ಋಷಿಗಳ ಒಂದು ಚಿಂತನೆಯನ್ನ ಕೊಟ್ಟಿರ್ತಾರೆ. ಇಂತಹ ಋಷಿಗಳೊಬ್ಬರಿದ್ದಾರೆ ಅಂತ ಹೇಳಿ ಅವರ ಒಂದು ತಪಸ್ಸಿನ ವರ್ಣನೆ, ಅವರ ರೂಪದ ವರ್ಣನೆ. ರೂಪ ಅಂದ್ರೆ ನಮ್ಮ ಮನಸ್ಸಿಗೆ ಬರೋದೇನು ದೈಹಿಕ ರೂಪ, ಆದರೆ ಎಲ್ಲ ಇಂದ್ರಿಯಗಳಿಂದಲೂ ಭಗವಂತನ ನಾಮಸ್ಮರಣೆ ಮಾಡುವಂತಹ ವಿಶೇಷತೆಯನ್ನು ಹೊಂದಿರತಕ್ಕಂತಹ ಕರ್ದಮ ಋಷಿಗಳನ್ನ ನಾರದರಿಂದ ಸ್ತುತ್ಯರಾದವರು ಕರ್ದಮ ಋಷಿಗಳು. ಆಗ ಆ ಮನಸ್ಸಿನಲ್ಲಿ, ಕನ್ಯೆಯ ಮನಸ್ಸಿನಲ್ಲಿ, ದೇವಹೂತಿಯ ಮನಸ್ಸಿನಲ್ಲಿ ಪತಿ ಇವನೇ, ನಾನು ಮದುವೆ ಮಾಡಿಕೊಂಡ್ರೆ ಕರ್ದಮರನ್ನೇ ಮದುವೆ ಮಾಡ್ಕೋಬೇಕು ಅನ್ನುವಂಥ ಭಾವನೆ ಬರುವಂತೆ ಅವಳಿಗೆ ಮುಂಚೆಯೇ ಸೂಚನೆ ಬಂದುಬಿಟ್ಟಿರುತ್ತೆ. ಇಲ್ಲಿ ನಾವು ಸುಕನ್ಯೆಯನ್ನು ನೆನಪಿಸ್ಕೋಬೇಕ್ರಿ. ಸುಕನ್ಯೆಗೂ ಅಷ್ಟೇ, ನಾರದರು ಸುಕನ್ಯೆ ಚಿಕ್ಕವಳಿರೋ ಕಾಲಕ್ಕೆ ಆ ಒಂದು ಸತ್ಯವಾನನ ಬಗ್ಗೆ ಇಂತಹ ಒಬ್ಬ ಸರ್ವಲಕ್ಷಣ ಸಂಪನ್ನನಾದಂಥ ಹುಡುಗನಿದ್ದಾನೆ ನೋಡಿ. ನಾರದರನ್ನ ನಂಬಿದರೆ, ನಾರದರ ಮಹರ್ಷಿಗಳನ್ನ ನಾವು ಭಕ್ತಿಯಿಂದ ಸ್ತೋತ್ರ ಮಾಡಿದರೆ ನಮಗೆ ಖಂಡಿತವಾಗಿ ನಮ್ಮ ವಂಶ ಅಭಿವೃದ್ಧಿ ಮಾಡುವಂತಹ ಅಳಿಯಾಗಿರ್ಬೋದು ಅಥವಾ ಸೊಸೆಯಾಗಿರ್ಬೋದು, ನಮ್ಮ ಮಗನಿಗೆ ವಧು ಸಿಗ್ತಾಳೆ, ನಮ್ಮ ಮಗಳಿಗೆ ಒಳ್ಳೆ ವರ ಸಿಗ್ತಾನೆ. ಇದು ಇಂಥ ಮಹರ್ಷಿಗಳ ಚಿಂತನೆ, ಅದರಲ್ಲೂ ಕರ್ದಮ ಋಷಿಗಳ ಚಿಂತನೆ. ದೇವಹೂತಿಯನ್ನ ಪಡೆಯೋದಕ್ಕೆ ಅವರು ಭಗವಂತನ ಹತ್ರ 10,000 ವರ್ಷಗಳ ಕಾಲ ತಪಸ್ಸು ಮಾಡಿದ್ದಾರೆ ರೀ. ನಮಗೆ ಇವತ್ತು ಕುಳಿತಲ್ಲೇನೆ ನಮಗೆಲ್ಲವೂ ಸುಖಕರವಾಗಿ ನಡಿಬೇಕು ಅಂತೀವಿ, ಆದರೆ ಯಾವುದೂ ಅಷ್ಟೇ ಭಗವಂತ ಬೇಡಿದರೆ ಎನ್ನೊಡೆಯನ ಬೇಡುವೆ. ನಮ್ಮ ಮನಸ್ಸಿಗೆ ಏನೇ ದುಃಖವಾದರೂ, ಯಾವುದೇ ರೀತಿಯ ಅಪೇಕ್ಷೆ ಇದ್ರೂ ದೇವರಲ್ಲಿ ನಾವು ಬೇಡಬೇಕು. ದೇವರು ಎಲ್ಲಿದ್ದಾನೆ? ಋಷಿಮುನಿಗಳ ಹೃದಯದಲ್ಲಿ ಅನುಗ್ರಹ ಪೂರ್ವಕವಾಗಿ ಕುಳಿತಿರ್ತಾನೆ. ಅದನ್ನ ತಿಳಿದು ಮಹರ್ಷಿಗಳ ಚಿಂತನೆ ಮಾಡಿದರೆ ನಮಗೆ ಹೀಗೆ ಆ ಒಂದು ದೇವಹೂತಿ ದೇವಿ ತನ್ನ ಪತಿಯನ್ನ ಮನಸ ವರಸೇ ಬಿಟ್ಟಿದ್ಲು ಅವಳು ಆಗ್ಲೇ. ಹಾಗೆ ಈಗ ಸ್ವಯಂಭೂಮನುಗಳು ತಮ್ಮ ಕುಮಾರಿಯನ್ನ ಧರ್ಮಪತ್ನಿಯನ್ನಾಗಿ ಸ್ವೀಕಾರ ಮಾಡಪ್ಪ ಅಂತ ಕರ್ದಮರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆಗ ಸೃಷ್ಟಿಯಲ್ಲಿ ಮೊದಲನೆಯೇ ಅಂತ ಅನಿಸ್ಕೊಳ್ಳುವಂಥ ಬ್ರಾಹ್ಮಣ ವಿವಾಹ ವಿಧಿ ಅವತ್ತಿನಿಂದ ಪ್ರಾರಂಭವಾಯಿತು. ದೇವಹೂತಿ ಕರ್ದಮರ ಧರ್ಮಪತ್ನಿಯಾದ್ಲು. ಈಗ ಒಂದು ವಿವಾಹದ ಕ್ರಮ, ಮೊದಲನೇ ವಿವಾಹ ಯಾರ್ದಾಯಿತು, ಆ ವಿವಾಹದ ಕಥೆಯನ್ನ ನಾವು ಕೇಳಿದ್ರೆ ದೇವಹೂತಿ ಕರ್ದಮರ ವಿವಾಹವನ್ನ ಚಿಂತನೆಯನ್ನ ಮಾಡ್ತಿದ್ರೆ ನಮ್ಮ ಮನೆಯಲ್ಲೂ ವಿವಾಹ ಖಂಡಿತವಾಗಿ ನಡೆಯುತ್ತೆ ಅಂತ ಜ್ಞಾನಿಗಳ ವಲಯದಲ್ಲಿ ಪ್ರಸಿದ್ಧಿರಿ. ಹೀಗೆ ಮದುವೆ ಮಾಡಿಕೊಟ್ಟ ಆ ಮನು ಸಪತ್ನೀಕನಾಗಿ ತನ್ನ ದೇಶಕ್ಕೆ ಹಿಂತಿರುಗಿದ. ಹೊರಡುವುದಕ್ಕಿಂತ ಮುಂಚೆ ದೇವಹೂತಿಗೆ ಎಲ್ಲವನ್ನ ಉಪದೇಶ ಮಾಡಿದ. ಗಂಡನ ಮನೆಯಲ್ಲಿ ಹೇಗಿರಬೇಕು. ಪುರಂದರದಾಸರು ನಾರದ ಬಂದಾಗ ನಾರದರು ಪುರಂದರದಾಸರಾಗಿ ಬಂದಾಗ ಹೇಳಿದರೆ, ನೀವು ಹೇಗಿರಬೇಕು, ಒಂದು ಹೆಣ್ಣು ಗಂಡನ ಮನೆಗೆ ಬಂದಾಗ, ಒಂದು ಗೋತ್ರದಿಂದ ಇನ್ನೊಂದು ಗೋತ್ರಕ್ಕೆ ಬಂದಾಗ ಅವಳ ಒಂದು ಚರ್ಯೆ ಹೇಗೆ ಇರಬೇಕು, ಗಂಡನ ಮನೆಯಲ್ಲಿ ಅವಳು ಹೇಗೆ ನಡ್ಕೋಬೇಕು ಅನ್ನೋದನ್ನೆಲ್ಲವನ್ನ ವಿವರವಾಗಿ ಪುಟ್ಟ ಬಾಲಕಿಯವಳು ಅವಳಿಗೆಲ್ಲ ಹೇಳಿ, ನೀನು ನಿನ್ನ ಗಂಡನ ಶುಶ್ರೂಷೆಯೇ ನಿನ್ನ ಪರಮಧರ್ಮ ಅಂತ ಹೇಳಿ ಅವನು ಹೊರಟು ಬಿಡ್ತಾರೆ. ಹೀಗೆ ಪುಟ್ಟ ಹುಡುಗಿ ಅವಳು ದೇವಹೂತಿ, ಇಷ್ಟೆಲ್ಲ ಭಗವಂತನ ಅನುಗ್ರಹದಿಂದ ಪಡೆದಂಥ ಹೆಣ್ಣು. ಆದರೆ ಕರ್ದಮ ಋಷಿಗಳು ಪ್ರೀತಿಯಲ್ಲಿ ಬೀಳಲಿಲ್ಲ ರೀ. ಅವಳನ್ನ ಪರೀಕ್ಷೆ ಮಾಡ್ತಾರೆ, ಸತ್ವ ಪರೀಕ್ಷೆ ಅಂತ ಕರೀತಾರೆ ಅದನ್ನ.
ಅಂತಃಸತ್ವ ಹೇಗಿದೆ ಇವಳಿಗೆ. ಯಾಕೆಂದ್ರೆ ಭಗವಂತ ಮುಂದೆ ಇವರ ಮಗನಾಗಿ ಬರ್ತಾನೆ ಅಂದಮೇಲೆ ನಾವು ಅಣಿಯಾಗಬೇಕು. ಒಂದು ದೊಡ್ಡ ಕಾರ್ಯಕ್ರಮ ಮನೆಯಲ್ಲಿ ಆಯೋಜನೆ ಮಾಡಿಕೊಂಡ್ರೆ ನಾವು ಒಂದಲ್ಲ ನಾಲ್ಕಲ್ಲ 10 ಸಲ ಅದನ್ನ ಸಿದ್ಧತೆಗಳನ್ನ ಪರೀಕ್ಷೆ ಮಾಡಿ, ಇದು ಹೀಗಿದ್ರೆ ಸರಿ ಹಾಗಿದ್ರೆ ಸರಿ ಅಂತ ಹೇಳಿ ಹೇಗೆ ನಾವು ಪರೀಕ್ಷೆ ಮಾಡಿ ಸಿದ್ಧವಾಗ್ತೀವೋ, ಒಂದು ಪರೀಕ್ಷೆ ಬರೆಯೋಕೆ ಒಂದು ವರ್ಷಗಳ ಕಾಲ ಓದ್ತೀವಿ. ಸಣ್ಣ ಸಣ್ಣ ಟೆಸ್ಟ್ಗಳು, ಮಿಡ್ ಟರ್ಮ್ ಎಕ್ಸಾಮ್ ಅಂತೆ ಅದಂತೆ, ಏನು ಎಕ್ಸಾಮ್ ಮೇಲೆ ಎಕ್ಸಾಮ್, ಯಾವುದಕ್ಕೆ ಒಂದು ರಿಸಲ್ಟ್ಗೋಸ್ಕರ ಅಂಥದ್ದು. ಮುಂದೆ ಭಗವಂತ ಮಗನಾಗಿ ಬರಬೇಕಾದ್ರೆ ನಾವು ಎಷ್ಟು ಶುದ್ಧರಾಗಿರ್ಬೇಕು ಅಂತ ಶುದ್ಧಿ ಒಂದೊಂದು ಇಂದ್ರಿಯಗಳನ್ನು ಪರೀಕ್ಷೆ ಮಾಡಿದರಂತೆ ಯಾರು? ಕರ್ದಮ ಋಷಿಗಳು. ದೇವಹೂತಿಯನ್ನ ಮದುವೆಯಾದ ನಂತರ ಪುಟ್ಟ ಹುಡುಗಿ, ಆದರೆ ಅವಳು ಎಲ್ಲ ಪರೀಕ್ಷೆಯಲ್ಲಿ ಗೆಲ್ತಾಳೆ. ಎಷ್ಟೋ ದಿನ ಅವಳು ಅಡಿಗೆ ಮಾಡಿ ಕಾಯ್ತಾ ಇರ್ತಾಳೆ. 2-3 ದಿನ ಆದರೂ ಮಹರ್ಷಿಗಳು ಕಣ್ಣೇ ಬಿಡೋದಿಲ್ಲ. ಆ ರೀತಿಯಲ್ಲೂ ಹೊಟ್ಟೆ ಹಸುವನ್ನ ಇವಳು ಗೆದ್ದಿದ್ದಾಳ, ನೀರು ಬಾಯಾರಿಕೆಯನ್ನ ಗೆದ್ದಿದ್ದಾಳ, ಕಣ್ಣಿನಿಂದ ಏನೂ ನೋಡದೆ ನಿದ್ದೆಯನ್ನ ಗೆದ್ದಿದ್ದಾಳ. ಅವಳು ಕಣ್ಣಿಗೆ ನಿದ್ದೆ ಇಲ್ಲದಂತೆ 2-3 ದಿನಗಳ ಕಾಲ ತನ್ನ ಪತಿ ಈಗ ಎಚ್ಚರ ಆಗ್ಬೋದು, ಆಗ ಎಚ್ಚರ ಆಗ್ಬೋದು ಅಂತ ಒಂದೊಂದು ಇಂದ್ರಿಯವನ್ನ ಪರೀಕ್ಷೆ ಮಾಡಿದರಂತೆ. ಎಲ್ಲದರಲ್ಲಿ ಅವಳು ತೇರ್ಗಡೆ ಹೊಂದಿದಾಳೆ. ಆಗ ಬಹಳ ಸಂತುಷ್ಟರಾಗ್ತಾರೆ ಕರ್ದಮ ಋಷಿಗಳು. ಒಮ್ಮೆ ಆ ದೇಹೂತಿಯನ್ನ ಕರೆದು, ಹತ್ತಿರಕ್ಕೆ ಕರೆದು, ದೇಹೂತಿ, ಇವತ್ತು ನಾನು ಪರಮ ಸಂತುಷ್ಟನಾಗಿದ್ದೇನೆ. ನನ್ನ ತಪಸ್ಸು ಹಾಗೂ ಆ ಒಂದು ಭಗವದ್ ಉಪಾಸನೆಯಿಂದ ದೇವರ ಅನುಗ್ರಹವನ್ನ ಸಂಪಾದನೆ ಮಾಡಿದ್ದೇನೆ. ನಿನ್ನ ಮನಪೂರ್ವಕವಾದಂತಹ ಸೇವೆ, ನೀನು ನನ್ನ ಅರ್ಧಾಂಗಿಯಾಗಿದೆಯಾ, ಹಾಗೆ ನನಗೆ ಲಭಿಸಬೇಕಾದಂತಹ ಸಮಸ್ತ ಲೋಕಗಳಲ್ಲಿ ನಿನಗೂ ಲಭಿಸುತ್ತದೆ ಅಂತ ಹೇಳಿ ಅವಳನ್ನ ಸಂತೋಷದಿಂದ ಅವಳ ತಲೆ ಮೇಲೆ ಕೈ ಇಡ್ತಾರೆ. ಅವಳ ಹಾಗೂ ಅವುಗಳನ್ನು ಕಾಣಲು ಬೇಕಾದಂತಹ ದಿವ್ಯ ದೃಷ್ಟಿಯನ್ನ ಹೆಂಡತಿಗೆ ದಯಪಾಲಿಸ್ತಾರೆ. ಒಬ್ಬ ಗಂಡ ತನ್ನ ಯಾವುದನ್ನ ಬೇಕಾದರೂ ಹಂಚ್ಕೋಬಹುದು ರೀ, ಆದರೆ ತನ್ನ ತಪಸ್ಸನ್ನ ಹಂಚಿಕೊಂಡಿದ್ದಾರೆ. ತಪಸ್ಸಿನ ಆ ಒಂದು ಫಲವನ್ನ ಹೆಂಡತಿಯಲ್ಲಿ ಹಂಚಿಕೊಳ್ತಾರೆ. ಆಗ ದೇಹೂತಿಗೆ ಕೇಳ್ತಾರೆ, ನಿನಗೇನು ಇಷ್ಟ, ನಿನಗೇನಾದರೂ ಕೋರಿಕೆ ಇದ್ರೆ ಕೇಳಿಕೋ. ಆಗ ಅದೂ ಒಂದು ಅವಳನ್ನ ಕೊನೆಯಲ್ಲಿ ಆ ರೀತಿಯಲ್ಲೂ ಅವಳನ್ನ ಪರೀಕ್ಷೆ ಮಾಡಿದರೆ, ನಿನಗೇನಾದರೂ ಕೋರಿಕೆ ಇದೆ ಅಂದರೆ ಅವರು ಹೇಳಿಲ್ಲ, ಧರ್ಮದ ಒಂದು ಚೌಕಟ್ಟಿನಲ್ಲಿ ಕೇಳು ಅಂತ ಹೇಳಿಲ್ಲ, ನಿನಗೇನು ಕೋರಿಕೆ ಇದ್ರೆ ಅದನ್ನ ಕೇಳಿಕೋ ಅಂತ. ಆಗ ಅವಳು ಹೇಳ್ತಾಳೆ, ಮದುವೆಯಾದಂತಹ ಹೆಣ್ಣಿಗೆ ಏನು ಕೋರಿಕೆ ಇರುತ್ತೆ? ನನಗೆ ಸತ್ಸಂತಾನವಾಗಬೇಕು. ಪತಿಯಿಂದ ಬೇಡೋದು ಹೆಂಡತಿ ಸತ್ಸಂತಾನವನ್ನು, ಹಾಗಾಗಿ ಸತ್ಸಂತಾನ ಬೇಕು ಅಂತ ಕೇಳ್ತಾಳೆ. ಆಗ ದೇಹೂತಿ ಹೇಳ್ತಾಳೆ, ನಮಗೆ ಸಂತಾನಕ್ಕೆ ಅದಕ್ಕೆ ಮುಂಚೆ ನಾನು ನಿಮ್ಮೊಂದಿಗೆ ಎಲ್ಲ ಕಡೆ ನಾವು ತೀರ್ಥಯಾತ್ರೆಯನ್ನು ಮಾಡಬೇಕು. ನೋಡಿ, ಎಂಥ ಒಳ್ಳೆಯ ಕೋರಿಕೆ ಅವಳದು. ಆಗ ಆ ದೇಹೂತಿ ದೇವಿಯ ಕೋರಿಕೆಯಂತೆ ಆ ಕ್ಷಣದಲ್ಲಿ ಕರ್ದಮ ಋಷಿಗಳು ತಮ್ಮ ಯೋಗ ಬಲದಿಂದ ಒಂದು ಅದ್ಭುತವಾದಂತಹ ವಿಮಾನವನ್ನು ಕಲ್ಪಿಸ್ತಾರೆ. ಆದರೆ ಅದಂತೂ ಹೇಗಿರುತ್ತೆ ಅಂದರೆ ನವವಿಧವಾದಂತಹ ರತ್ನಗಳಿಂದ ಕೋರಿದ ವಸ್ತುಗಳು ಬೇಕು ಅಂದ ತಕ್ಷಣ ಬರುವಂತಹ ವಿಮಾನ ಅದು. ಅಂಥ ಒಂದು ಸೃಷ್ಟಿಯ ಮಾಡಿಕೊಡ್ತಿರ್ತಂಥ ವಿಮಾನದ ಸೌಂದರ್ಯವಂತೂ ವರ್ಣನಾತೀತವಾಗಿತ್ತು. ಆ ಕರ್ದಮರ ಮಾತು ಮೊದಲು ಹೇಳ್ತಾರೆ, ಹೋಗು ದೇವಹೂತಿ, ಹೋಗಿ ಸ್ನಾನ ಮಾಡಿಕೊಂಡು ಬಾ. ಬಿಂದು ಸರೋವರದಲ್ಲಿ ಅವಳು ಮುಳುಗಿದೊಡನೆ ಜಲದ ಮಧ್ಯದಿಂದ ಒಂದು ದಿವ್ಯವಾದಂತಹ ಒಂದು ಭವನ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಪದ್ಮಿನಿ ಜಾತಿಯಾದಂಥ ಸುಂದರ ಸೇವಕಿಯರು. ಸೇವಕಿಯರು ಅಂದರೆ ಹಿಂದಿನ ಕಾಲದಲ್ಲಿ ಹೇಗೋ ಇರ್ತಿದ್ರು ಅಲ್ಲರಿ, ಸೇವಕಿಯರ ಒಂದು ಸೌಂದರ್ಯವೂ ಅಷ್ಟೇ ಚೆನ್ನಾಗಿರ್ತು. ದೇವಹೂತಿಯನ್ನು ಕರ್ಕೊಂಡು ಹೋಗಿ ಅಭ್ಯಂಜನ ಎಲ್ಲವನ್ನ, ಹೊಸ ವಸ್ತ್ರ ಆಭರಣ ಎಲ್ಲವನ್ನ ಧಾರಣೆ ಮಾಡಿಸಿ ಮೃಷ್ಟಾನ್ನವನ್ನು ಅವಳಿಗೆ ಕೊಟ್ಟು ಆ ಒಂದು ಎಲ್ಲ ಅವಳು ಎಲ್ಲ ರೀತಿಯಲ್ಲಿ ದೇಹದಿಂದ ಹಾಗೂ ಮನಸ್ಸಿನಿಂದ ಅವಳನ್ನು ಸನ್ನದ್ಧರನ್ನಾಗಿ ಮಾಡಿದ್ಲು. ಯಾಕೆಂದರೆ ತನ್ನ ಗಂಡನ ಜೊತೆ ಅವಳು ಯಾತ್ರೆ ಅಂದರೆ ತಾವು ಕೂಡಿಕೊಂಡು ಆ ಗಂಡ ಹೆಂಡತಿಯರು ಹೊರಡುವಂಥ ಪ್ರಥಮ ಯಾತ್ರೆ. ಆ ಒಂದು ಯಾತ್ರೆಯನ್ನು ಭಗವಂತನ ಒಂದು ಇದನ್ನು ತಿಳ್ಕೋಬೇಕು. ಗಂಡ ಗುರು ಅಂತೆ. ಆ ಗಂಡನಿಂದ ಬರುವ ಮಾತುಗಳು, ಒಳ್ಳೆಯ ಮಾತುಗಳು ಗುರೂಪದೇಶದಂತೆ ಇರುತ್ತೆ ಅಂತ ಹೇಳ್ತೀವಿ. ಹೀಗೆ ಕರ್ದಮ ಋಷಿಗಳನ್ನು ಅವಳು ಸ್ಮರಣೆ ಮಾಡ್ತಾಳೆ. ಇಷ್ಟೆಲ್ಲ ನನಗೆ ಸಿಕ್ಕಿದೆ, ನನ್ನ ಗಂಡ ನನ್ನ ಜೊತೆಯಲ್ಲಿ ಬರಬೇಕು, ನನ್ನ ಗಂಡ ನನಗೆ ತಕ್ಕನಂತೆ ಬರಬೇಕು ಅಂತ ಅಪೇಕ್ಷೆ ಪಡ್ತಾಳೆ. ಆಗ ಕರ್ದಮ ಋಷಿಗಳು ಯೌವನದಿಂದ ಕೂಡಿ ಅವಳಲ್ಲಿ ಕುಳಿತು ಸರ್ವಾಭರಣ ಭೂಷಿತರಾಗಿ ಕರ್ದಮರು ಬರ್ತಾರೆ. ಹೀಗೆ ದೇವಹೂತಿಯನ್ನು ತನ್ನೊಡನೆ ವಿಮಾನದಲ್ಲಿ ಕುಳ್ಳಿರಿಸಿಕೊಂಡು ಆಕಾಶದಲ್ಲಿ ಸಂಚಾರ ಮಾಡ್ತಾ, ವಿಮಾನ ಆಕಾಶದಲ್ಲಿ ಸಂಚಾರ ಮಾಡುವಂತ, ವಿಮಾನ ಅಂದ್ರೇನೆ ಆಕಾಶದಲ್ಲಿ ಸಂಚಾರ ಮಾಡೋದು. ಆದರೆ ಎಲ್ಲ ಲೋಕಗಳು, ಮೇರು ಪರ್ವತ, ಮಾನಸ ಸರೋವರ, ದಿವ್ಯ ಉದ್ಯಾನಗಳಲ್ಲೆಲ್ಲ ಆನಂದದಿಂದ ವಿಹರಿಸ್ತಾರೆ ಗಂಡ ಹೆಂಡತಿಯರು. ಇಲ್ಲಿ ನೋಡಿ, ವೈಸ್ತ್ರಂಭಕ, ಸ್ವರಸನ, ನಂದಕ, ಪುಷ್ಪಭದ್ರ ಮತ್ತು ಚೈತ್ರರಥವೆಂಬ ಉದ್ಯಾನಗಳು ಸ್ವರ್ಗಲೋಕದಲ್ಲಿ ನಮಗೆ ಕಲ್ಪನಾತೀತವಾದ ಸ್ಥಳಗಳಲ್ಲಿ ಇದೆ. ಆದರೆ ಎಲ್ಲ ಕಡೆ ತಮ್ಮ ಹೆಂಡತಿಯನ್ನು ಕರೆದುಕೊಂಡು ಹೋಗ್ತಾರೆ. ಕೇವಲ ಭಾರತ ದೇಶದಲ್ಲ ಅವರು ವಿಹರಿಸಿರೋದು, ಅವರು ಎಲ್ಲ ಲೋಕದಲ್ಲಿ ವಿಹರಿಸಿಕೊಂಡು ಆ ಒಂದು ತಮ್ಮ ಯೋಗ ಸಾಮರ್ಥ್ಯದಿಂದ ತಮ್ಮ ಹೆಂಡತಿ ಕೇಳಿದ ಸ್ವಲ್ಪ ಸುಖಕ್ಕೆ, ಕಲ್ಪನಾತೀತವಾದಂತಹ ಸುಖದಿಂದ ಅವಳನ್ನು ಎಲ್ಲ ಕಡೆ ಸುತ್ತಾಡಿಸಿಕೊಂಡು ಮತ್ತೆ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಬರ್ತಾರೆ. ಆ ಕಾಲಕ್ರಮದಲ್ಲಿ ದೇವಹೂತಿ ದೇವಿಗೆ 9 ಜನ ಕನ್ಯೆಯರು ಹುಟ್ಟುತ್ತಾರೆ.
ಆ ಕರ್ದಮರು ಸಂತಾನ ಪ್ರಾಪ್ತಿಯಾಯಿತು. ಇನ್ನು ನಾನು ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ತೀನಿ. ಅದು ಒಂದು ಪರೀಕ್ಷೆ ರೀ ದೇವಹೂತಿಗೆ. ಆಗ ದೇವಹೂತಿ ವಿನಯದಿಂದ ಕರ್ದಮ ಋಷಿಗಳನ್ನು ಪ್ರಾರ್ಥನೆ ಮಾಡ್ಕೊತಾಳೆ, ಸ್ವಾಮಿ ನಮಗೆ ಆಗಿರೋದು ಸಂತಾನ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳ ಜವಾಬ್ದಾರಿ ನಮ್ಮ ಮೇಲಿದೆ. ಹೆಣ್ಣು ಮಕ್ಕಳು ಅವರವರಿಗೆ ಮದುವೆ ಮಾಡಬೇಕು. ಆಮೇಲೆ ಆ ನಂತರ ನಾನು ಯಾರ ಬಳಿ ಇರಲಿ, ನೀವು ಸನ್ಯಾಸಕ್ಕೆ ಹೋದರೆ ನಾನು ಯಾರ ಬಳಿ ಇರಬೇಕು, ನನಗೆ ಒಬ್ಬ ಸತ್ಪುತ್ರ ಬೇಕು. ಎಂತಹ ಧರ್ಮದ ಚೌಕಟ್ಟಿನ ಒಂದು ಕೋರಿಕೆಯನ್ನು ತನ್ನ ಗಂಡನ ಹತ್ರ ಇಟ್ಟಾಗ ಆಗ ಆಯಿತು ಅಂತ ಹೇಳಿ ಆ ಕನ್ಯೆಯರಿಗೆಲ್ಲ ವಿವಾಹ ಮಾಡಬೇಕು, ಆ ನಂತರ ನಾನು ಸನ್ಯಾಸತ್ವ ತಗೋತೀನಿ, ಆದರೆ ಪುತ್ರ ಸಂತಾನ ಆದ ಮೇಲೆ ತಗೋತೀನಿ. ಆಗ ಕರ್ದಮರು ಸಂಪೂರ್ಣವಾಗಿ ಅವಳಿಗೆ ಸಮ್ಮತಿ ಕೊಟ್ಟು ಆ ದೈವ ಅದರಿಂದ ಭಗವಂತನೇ ನಿನ್ನ ಉದರದಲ್ಲಿ ಜನಿಸ್ತಾನೆ ಅಂತ ಹೇಳಿ ಮತ್ತೆ ಕಠಿಣವಾದ ತಪಸ್ಸುಗಳಲ್ಲಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಮುಂಚೆ ಆ ಒಂದು ಇದರಲ್ಲಿ ಆ ಮಕ್ಕಳಿಗೆ 9 ಮಂದಿ ಇದ್ರಲ್ಲ, ಅದರಲ್ಲಿ ಬ್ರಹ್ಮದೇವರ ಆದೇಶದಂತೆ ಬ್ರಹ್ಮದೇವರನ್ನೇ ಅವರು ಕೇಳ್ತಾರೆ ಕರ್ದಮ ಋಷಿಗಳು, ನನ್ನ ಹೆಣ್ಣು ಮಕ್ಕಳಿಗೆ ವಿವಾಹ ಮಾಡಬೇಕು, ಯಾರನ್ನು ಯಾರಿಗೆ ಕೊಟ್ಟು ಅಂದಾಗ ಬ್ರಹ್ಮದೇವರು ಹೇಳ್ತಾರೆ. ಅದರಲ್ಲಿ ಆ ಒಂದು 9 ಮಂದಿ ಕುಮಾರಿಯರಲ್ಲಿ ಕಲಾ ಅನ್ನೋಳನ್ನ ಮರೀಚಿ ಮಹರ್ಷಿಗಳಿಗೆ ಕೊಡ್ತಾರೆ, ಅನಸೂಯೆ ಅನ್ನೋಳನ್ನ ಅತ್ರಿಗೆ, ಶ್ರದ್ಧೆಯನ್ನ ಅಂಗೀರಸರಿಗೆ, ಕ್ರಿಯಾಳನ್ನ ಕ್ರತುವಿಗೆ, ಖ್ಯಾತಿಯನ್ನ ಭೃಗು ಮಹರ್ಷಿಗಳಿಗೆ, ಅರುಂಧತಿಯನ್ನ ವಸಿಷ್ಠರಿಗೆ, ಹಾಗೂ ಶಾಂತಿಯನ್ನ ಅಥರ್ವನಿಗೆ, ಹವಿರ್ಭೂವಳನ್ನ ಪುಲಸ್ತ್ಯನಿಗೆ, ಗತಿಯನ್ನ ಪುಲಹನಿಗೆ ವಿವಾಹ ಮಾಡಿ ಕೊಡ್ತಾರೆ. ನೋಡಿ, 9 ಮಂದಿ ವಿವಾಹದ ಕಥೆ ನಮಗೆ ಕರ್ದಮ ಮಹರ್ಷಿಗಳಲ್ಲಿ. ಕರ್ದಮ ಋಷಿಗಳು ತಾವು ತಪಸ್ಸು ಮಾಡಿ ಹೆಂಡತಿಯನ್ನ ಪಡೆದ್ರು, ಜೊತೆಗೆ ತಪಸ್ಸು ಮಾಡಿ ಅವರು ಆ ಮಕ್ಕಳನ್ನ ಪಡೆದ್ರು. ಎಲ್ಲ ಬ್ರಹ್ಮರ್ಷಿಗಳು ಮಹರ್ಷಿಗಳಿಗೆ ತಮ್ಮ ಮಕ್ಕಳನ್ನ ಮದುವೆ ಮಾಡಿಕೊಟ್ಟಂತಹ ಸೌಭಾಗ್ಯ ಪುಣ್ಯ ದಂಪತಿಗಳಾಗಿದ್ದಾರೆ. ಅವರ ಸ್ಮರಣೆ ನಮ್ಮ ಮಕ್ಕಳಿಗೂ ಸಕಾಲದಲ್ಲಿ ವಿವಾಹ ಮಾಡುವಂತೆ ಪ್ರಾರ್ಥನೆ ಮಾಡಬೇಕು. ಇದೆಲ್ಲ ಕರ್ದಮ ಮಹರ್ಷಿಗಳನ್ನ ನಾವು ಕೇವಲ ಜ್ಞಾನಕ್ಕಾಗಿ ಪ್ರಾರ್ಥನೆ ಮಾಡಬೇಕು ಅಂತೀವಿ. ಯಾಕೆಂದರೆ ಮುಂದೆ ಕಪಿಲರೂಪಿ ಭಗವಂತ ಅವರಲ್ಲಿ ಅವತಾರ ಮಾಡೋನಿದ್ದಾನೆ, ಜ್ಞಾನ ಬಂದೇ ಬರುತ್ತೆ ನಮಗೆ. ಆದರೆ ಮೊದಲಿಗೆ ನಮಗೆ ಕೊಟ್ಟ ಕರ್ತವ್ಯಗಳನ್ನು ನಾವು ಅಸಮರ್ಥರಾದಾಗ ನಾವು ಋಷಿ ಮುನಿಗಳನ್ನು ಪ್ರಾರ್ಥನೆ ಮಾಡಲೇಬೇಕು ಅಂತ. ಹೀಗೆ ಎಲ್ಲ ಅವರ ಕನ್ಯೆಯರೆಲ್ಲ ಪರಮ ಸದ್ಗುಣ ಹಾಗೂ ಪಾತಿವ್ರತ್ಯದಿಂದ ಲೋಕವಿಖ್ಯಾತರಾದವರು. ಅರುಂಧತಿಯಂತೂ ವಸಿಷ್ಠರಿಗೆ ಕೊಟ್ಟಾಗ ಈ ಕ್ಷಣಕ್ಕೂ ಮದುವೆ ವಿವಾಹದಲ್ಲಿ ಅರುಂಧತಿ ಮತ್ತು ವಸಿಷ್ಠರನ್ನ ಸ್ಮರಣೆ ಮಾಡೇ ಮಾಡ್ತಾರೆ. ಮೊದಲಿನ ಭಾಗನ ಅರುಂಧತಿ ದೇವಿಗೆ. ಅರುಂಧತಿ ನಮಸ್ತುಭ್ಯಂ ಮಹಾಧರ್ಮ ಪ್ರವರ್ಧಿನಿ ಪತಿವ್ರತಾನಾಂ ಸರ್ವಾಸಾಂ ಧರ್ಮಶೀಲ ಪ್ರವರ್ತಿಕೆ. ಅರುಂಧತಿಯ ಸ್ಮರಣೆ ಮಾಡಿದ್ರೆ ಧರ್ಮ ಹಾಗೂ ಶೀಲ ಎರಡೂ ನಮ್ಮಲ್ಲಿ ಜಾಗೃತವಾಗತ್ತೆ ಹೆಣ್ಣಿನಲ್ಲಿ ಅಂತ ಹೇಳಿ ಆ ವಸಿಷ್ಠರು ಅಂಥ ಅರುಂಧತೀ ದೇವಿಯನ್ನು ಹಡೆದಂಥ ಸೌಭಾಗ್ಯವಂತರು ಕರ್ದಮರು ಹಾಗೂ ದೇಹೂತಿ ದೇವಿ ಅವರ ತಂದೆ ತಾಯಿಗಳಾಗಿದ್ದಾರೆ. ಹೀಗೆ ತಂದೆ ತಾಯಿಗಳಾಗಿಯೂ ಲೋಕವಿಖ್ಯಾತರಾಗಿದ್ರು, ಮಕ್ಕಳನ್ನ ಕೊಟ್ಟು ಅತ್ತೆ ಮಾವರಾಗಿಯೂ ಲೋಕವಿಖ್ಯಾತರಾದರು, ಅಂಥ ಅಳಿಯಂದರಿಗೆ ಕೊಟ್ಟಿದ್ದಾರೆ. ಹೀಗೆ ಎಲ್ಲರ ವಿವಾಹದ ನಂತರ ಕರ್ದಮ ಮಹರ್ಷಿಗಳು ಎಲ್ಲರ ಅಪ್ಪಣೆ ಪಡೆದು ಅವರವರು ಎಲ್ಲರೂ ಅವರು ತಮ್ಮ ತಮ್ಮ ಹೆಂಡತಿಯರನ್ನು ಕೊಡದು ಅವರು ತಮ್ಮ ತಮ್ಮ ಆಶ್ರಮಗಳಿಗೆ ಹೊರಟೋಗ್ತಾರೆ. ಆಗ ತಮ್ಮ ಕಾರ್ಯ ಎಲ್ಲ ಪೂರ್ಣ ಆಯಿತು ಅಂತ ಹೇಳಿ ಮತ್ತೆ ಕರ್ದಮರು ಹಾಗೂ ದೇಹೂತಿ ದೇವಿ ಭಗವಂತನನ್ನು ವಿಶೇಷವಾಗಿ ಧ್ಯಾನ ಮಾಡ್ತಾ ಕೂತ್ಕೋತಾರೆ. ಆಗ ಎಲ್ಲ ಒಂದು ಸಕಾಲದಲ್ಲಿ ಭಗವಂತ ಅವಳಲ್ಲಿ ಅವತಾರ ಮಾಡಿ ಬರ್ತಾನೆ. ಕರ್ದಮ ಮತ್ತು ದೇಹೂತಿಗೆ ಭಕ್ತಿಗೆ ಮೆಚ್ಚಿ ಎಷ್ಟು ವರ್ಷಗಳಾಗೋಗಿರುತ್ತೆ ಅಂದರೆ ಕೇವಲ ಒಂದು ಸಂತತಿಯನ್ನು ಪಡೆಯೋದಕ್ಕೆ ನಾವು ತುಂಬ ಸೇವಾ ಸೂತ್ರಗಳು ಮಾಡಬೇಕು ಅಂಥದ್ದು. ಭಗವಂತನೇ ಬಂದು ಬರಬೇಕಾದ್ರೆ ಕೃತಯುಗದಲ್ಲಿ ಇನ್ನೆಂಥ ಧರ್ಮಾಚರಣೆ ಮಾಡಿರ್ಬೋದು ಪುಣ್ಯ ದಂಪತಿಗಳು. ಈಗ ಆ ಕಪಿಲರೂಪಿ ಭಗವಂತ ಅವತಾರ ಮಾಡೋ ಕಾಲಕ್ಕೆ ಬ್ರಹ್ಮದೇವರು ಬರ್ತಾರೆ. ನಾವು ಕೇಳ್ತೀವಿ, ಕೃಷ್ಣನ ಅವತಾರ ಆಗ್ಬೇಕಾದ್ರೆ ಆ ಒಂದು ಗರ್ಭಸ್ತುತಿ ಮಾಡಿದ್ರು ಬ್ರಹ್ಮದೇವರು ಅಂತ. ಕೇವಲ ಕೃಷ್ಣ ರೂಪದಲ್ಲಲ್ಲ ರೀ, ಭಗವಂತ ಎಲ್ಲೆಲ್ಲಿ ಅವತಾರ ಮಾಡಿದನೋ ಅಲ್ಲಿ ಆ ಭಗವಂತನ ಅವತಾರಕ್ಕೆ ಮುಂಚೆ ಬ್ರಹ್ಮದೇವರು ಬಂದು ಸ್ತೋತ್ರ ಮಾಡಿ ಹೋಗ್ತಾರೆ. ಹಾಗೆ ಕರ್ದಮರ ಮನೆಗೆ ಬ್ರಹ್ಮದೇವರು ಬಂದು ಸ್ತೋತ್ರ ಮಾಡಿದ ಮೇಲೆ ಕಪಿಲರೂಪಿ ಭಗವಂತ ಅವತಾರ ಮಾಡ್ತಾನೆ. ಆ ಕಪಿಲ ಅವತಾರವಾದ ತಕ್ಷಣ ಕರ್ದಮ ಋಷಿಗಳು ಕಪಿಲನನ್ನ ಏಕಾಂತದಲ್ಲಿ ಸಂಧಿಸಿ, ಅಪ್ಪ ನನಗೆ ಸನ್ಯಾಸಾಶ್ರಮಕ್ಕೆ ಅನುಮತಿಯನ್ನು ಕೊಡು. ಎಂತಹ ಒಂದು ವೈರಾಗ್ಯ ಇರಬಹುದು ರೀ. ಭಗವಂತನೇ ಮಗುವಾಗಿ ಬಂದರು, ನಾನು ನನ್ನ ಭಗವಂತನೇ ನನ್ನ ಮಗನಾಗಿದ್ದಾನೆ, ನನಗೆ ಮೋಕ್ಷ ಗ್ಯಾರಂಟಿ ಅಂತ ಕೂತ್ಕೊಂಡಿಲ್ಲ ಕರ್ದಮ ಋಷಿಗಳು. ನಾವು ಯಾವುದೇ ಯೋನಿಯಲ್ಲಿ ಯಾರದೇ ಮಕ್ಕಳಾಗಲಿ, ಯಾರ ಮನೆ ಎಂತಹ ದೊಡ್ಡ ವಂಶಕ್ಕೆ ನಾವು ಸೇರಿರಲಿ, ನಮ್ಮ ನಮ್ಮ ಸಾಧನೆಗೆ ಅನುಗುಣವಾಗಿ ನಮಗೆ ಭಗವಂತ ಅನುಗ್ರಹ ಮಾಡ್ತಾನೆ ಅಂತ ತಿಳಿಬೇಕು. ಹೀಗೆ ಕರ್ದಮ ಋಷಿಗಳು ಭಗವಂತನನ್ನ ಪ್ರಾರ್ಥನೆ ಮಾಡಿದ್ರು. ಕಪಿಲರೂಪಿ ಭಗವಂತ, ನನ್ನ ಅಮ್ಮನನ್ನ ನಾನು ನೋಡಿಕೊಳ್ತೇನೆ, ನೀನು ಹೊರಟು ಬಿಡು, ನಿನ್ನ ಸನ್ಯಾಸಕ್ಕೆ ಸನ್ಯಾಸ ತಗೊಂಡು ನಿನಗೆ ಭಗವಂತನ ನನ್ನ ಅನುಗ್ರಹ ನಾನು ಮಾಡ್ತೇನೆ ಅಂತ ಹೇಳಿ ಕಳಿಸ್ಕೊಟ್ಟು ಬಿಡ್ತಾನೆ. ಈಗ ಆ ಒಂದು ಆಶ್ರಮದಲ್ಲಿ ಕಪಿಲ ಭಗವಂತ ಹಾಗೂ ದೇಹೂತಿ ಒಂದು ದಿನ ತಮ್ಮ ಆ ವಿಮಾನ ಎಲ್ಲೂ ಹೋಗಿರಲ್ಲ, ಆ ವಿಮಾನ ಆಶ್ರಮದ ಮುಂದೆ ಇರುತ್ತೆ. ಅವಳು ಏನು ತಾನು ಕೋರಿಕೊಂಡು ಪತಿಯೊಡನೆ ವಿಹಾರ ಮಾಡಬೇಕು ಅಂತ ಕೋರಿಕೊಂಡ್ಲಲ್ಲ, ವಿಮಾನ ಇರುತ್ತೆ. ವಿಮಾನವನ್ನು ನೋಡಿ ಅಳ್ತಾ ಕೂತಿರ್ತಾಳೆ. ಆಗ ಕಪಿಲರೂಪಿ ಭಗವಂತ ಬರ್ತಾನೆ, ಅಮ್ಮ ಏನಕ್ಕಾಗಿ ನೀನು ಅಳ್ತಾ ಇದೀಯಾ, ನಿನ್ನ ಗಂಡನ ನೆನಪಾಯ್ತಾ ಅಂತ ಮತ್ತೆ ಭಗವಂತ ಪರೀಕ್ಷೆ ಮಾಡ್ತಾನೆ. ಆಗ ಅವಳು ಹೇಳ್ತಾಳೆ, ನನ್ನ ಗಂಡನ ಮುಖವೇ ನನಗೆ ಮರೆತು ಹೋಗಿದೆ. ಸನ್ಯಾಸ ತಗೊಳ್ಳೋದು ದೊಡ್ಡದಲ್ಲ, ಆದರೆ ಮದುವೆ ಗೃಹಸ್ಥಾಶ್ರಮಿ ಸನ್ಯಾಸ ತಗೊಳ್ಳೋದು ದೊಡ್ಡದಲ್ಲ, ಆದರೆ ಅವನು ಮರೆಯೋದು ದೊಡ್ಡದಲ್ಲ, ಹೆಂಡತಿಯನ್ನು ಹೆಂಡತಿ ಮರಿಬೇಕು. ಆ ಒಂದು ಮರೀಲಿಲ್ಲ ಅಂದರೆ ಅದು ಆ ಸನ್ಯಾಸಿಯ ಧರ್ಮಕ್ಕೆ ವಿರೋಧವಾಗತ್ತೆ. ಅವನು ಸನ್ಯಾಸ ಧರ್ಮವನ್ನು ಸರಿಯಾಗಿ ಮಾಡೋದಕ್ಕಾಗೋದಿಲ್ಲ ಅವಳು ದುಃಖಿಸ್ತಾ ಇದ್ರೆ ಅಂತ ಹೇಳ್ತೀವಿ. ರಾಯರ ಒಂದು ಚಿಂತನೆಯಲ್ಲೂ ನಾವು ಕೇಳ್ತೀವಿ, ಸರಸ್ವತಿ ದೇವಿ ಆ ಒಂದು ಇವರ ಇದು ತಡಿಲಾರ್ದೆ ಸನ್ಯಾಸ ತಗೊಂಡ್ರು ಅಂತ ಹೇಳಿ ಬಾವಿಗೆ ಹರಿ ಪಿಶಾಚಿಯಾಗ್ಬಿಡ್ತಾಳೆ. ಆಗ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಒಂದು ತಮ್ಮ ಒಂದು ತೀರ್ಥ ಪ್ರೋಕ್ಷಣೆ ಮಾಡಿ ಪಿಶಾಚ ಜನ್ಮವನ್ನು ಕಳೆದು ಅವಳ ದುಃಖವನ್ನು ಪರಿಹಾರ ಮಾಡಿ ಆನಂತರ ತಮ್ಮ ಅನುಷ್ಠಾನವನ್ನು ಮುಂದುವರಿಸ್ತಾರೆ ಅಂತ ನಾವು ಕೇಳ್ತೀವಿ. ಹಾಗೆ ಇಲ್ಲೂ ಅಷ್ಟೇ ಆ ಒಂದು ಭಗವಂತನಿಗೆ ದೇವಹೂತಿ ಹೇಳ್ತಾಳೆ, ಅಪ್ಪ ನನಗೆ ಯಾರು, ನನಗೆ ಅವ್ರ ಮುಖವೇ ಮರ್ತು ಹೋಗಿದೆ, ಆದರೆ ನಾನು ನನಗೆ ಇಂಥ ಒಳ್ಳೆಯ ಪತಿಯನ್ನು ಪಡೆದ್ರು ನಾನು ಮೋಕ್ಷ ಸಾಧನೆಗೆ ಏನೂ ಮಾಡಿಕೊಂಡಿಲ್ಲ ಅಂತ ದುಃಖಿಸ್ತಾ ಇದ್ದೀನಿ. ಆಗ ಉಪದೇಶ ಮಾಡಿದಂತಹ ತತ್ವವೇ ಆ ಒಂದು ಆತ್ಮತತ್ವವನ್ನು ನಾನು ಪ್ರಚಾರ ಮಾಡಬೇಕು, ಆತ್ಮತತ್ವವನ್ನು ನಿನಗೆ ಉಪದೇಶ ಮಾಡಬೇಕು ಅಂತಲೇ ನಿನಗೆ ನಿನ್ನಲ್ಲಿ ಬಂದಿದ್ದೇನೆ ಅಂತ ಹೇಳಿ ಆ ಒಂದು ಬ್ರಹ್ಮ ವಿದ್ಯೆಯನ್ನು ದೇವಹೂತಿ ದೇವಿಗೆ ಉಪದೇಶ ಮಾಡ್ತಾರೆ ಕಪಿಲರೂಪಿ ಭಗವಂತ. ಹೀಗೆ ಅವಳು ಮೃತ್ಯುವನ್ನು ದಾಟಿ ಮೋಕ್ಷವನ್ನು ಹೊಂದುವುದಕ್ಕೆ ಏನು ಬೇಕೋ ಅದೆಲ್ಲವನ್ನ ಕಪಿಲಗೀತೆ ಅಂತ ಅದು ಬಹಳ ಪ್ರಸಿದ್ಧಿಯಾಗಿ ಭಾಗವತದಲ್ಲಿ ಬರುತ್ತೆ. ಅದನ್ನು ಒಂದು ಬೇರೆಯೇ ಒಂದು ಇದರಲ್ಲಿ ಕೇಳಬೇಕು. ಕಪಿಲಗೀತೆ ಎಷ್ಟು ರೀತಿಯಲ್ಲಿ ಭಗವಂತ ಅವನು ಆತ್ಮತತ್ವವನ್ನು ಉಪದೇಶ ಮಾಡಿದ್ದೇನೆ. ಸ್ತ್ರೀಯರಿಗೂ ಭಗವಂತ ಯಾವುದೇ ರೀತಿಯಲ್ಲಿ ಅನ್ಯಾಯ ಮಾಡಿಲ್ಲ, ಸ್ತ್ರೀಯರೂ ಸಾಧನೆಗೆ ಅರ್ಹರಾಗಿದ್ದಾರೆ ಅಂತ ಹೇಳಿ ಆ ಕಪಿಲ ದೇವಹೂತಿ ದೇವಿಗೆ ತನ್ನ ತಾಯಿಗೆ ಅವನು ತಾನೇ ಒಂದು ತಾಯಿ, ಅವಳು ಬಿಂದು ಸರೋವರದಲ್ಲಿ ಅವಳು ಕರಗಿ ನೀರಾಗಿ ಮನಸ್ಸು ಕರಗೆತ್ತೆ ಅಂತ ಹೇಳ್ತೀವಿ, ಅವಳೇ ಕರಗಿ ನೀರಾಗಿ ಬಿಡ್ತಾಳೆ ಆತ್ಮತತ್ವದ ಉಪದೇಶ. ಅದರಿಂದ ಅವಳು ಮುಂದೆ ಮೋಕ್ಷಾವಸ್ಥೆಗೆ ಹೋಗ್ತಾಳೆ. ಹೀಗೆ ಪುಣ್ಯ ದಂಪತಿಗಳನ್ನು ಅವರು ಭಗವಂತನನ್ನೇ ಮಗನನ್ನಾಗಿ ಪಡೆದಂಥವರು ಇಂತಹ ಕರ್ದಮ ಮತ್ತು ದೇವಹೂತಿ ಋಷಿಗಳ ಒಂದು ಚರಿತ್ರೆಯನ್ನು ನಾವು ತಿಳಿದಾಗ ನಮ್ಮ ಮನೆಯಲ್ಲೂ ಮಂಗಳ ಉಂಟಾಗತ್ತೆ. ನಮ್ಮ ಮನೆಯಲ್ಲಿ ನಾವು ಯಾವುದೇ ರೀತಿಯಲ್ಲಿ ದುಃಖದಲ್ಲಿರಲಿ, ಆ ದುಃಖ ಪರಿಹಾರ ಮಾಡಿಯೇ ಮಾಡ್ತಾರೆ ಕರ್ದಮ ಋಷಿಗಳು ಮತ್ತು ದೇವಹೂತಿ ದೇವಿ. ಯಾಕಂದರೆ ಪ್ರಥಮ ವಿವಾಹ ಮಾಡಿಕೊಂಡಂಥವರು ಅವರು. ಅವರನ್ನು ಸ್ಮರಣೆ ಮಾಡಿದಾಗ ನಮ್ಮ ಮನೆಯಲ್ಲೂ ಒಂದು ವಿವಾಹ ಮಂಗಳ ಕಾರ್ಯಗಳು ನಡೆಯುತ್ತೆ ಅಂತ ಹೇಳ್ತಾ ಕರ್ದಮ ಋಷಿಗಳ ಅಂತರ್ಗತ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.